ಹಾಂ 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 ಹಾಂ
ಹುಲ್ಲು ಹೆಂಗ್ ಬರ್ತದಲ್ಲ ಅದಕ್ಕೆ ಮರಿ ಹೊಡೆದು ಅದೇ ತರನಾಗಿ ಇದು ಬರ್ತೈತಿ. ಮತ್ತೆ ಭಾಳ ದಪ್ಪದಾಗಿ ಕಾಂಡ ಬಂತಪ್ಪ ಅಂದ್ರೆ ಅದಕ್ಕೆ ಎಲಿಗಳು ಕಡಿಮೆ ಇರ್ತಾವ.
ಹೋ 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 ಹಾಂ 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 ಹಾಂ
ಆ ಒಂದು ಉದ್ದೇಶದಿಂದ ದಟ್ಟದಾಗಿ ಮಾಡಿದ್ಬಿಟ್ರೆ ಸಣ್ಣ ಕಾಂಡ, ಆಮೇಲೆ ಎಲೆಗಳು ಜಾಸ್ತಿ ಆಗಿ ಬರ್ತಾವೆ, ಅದು ನಮ್ಗೆ ಲಾಭದಾಯಕ ಪರಿಣಾಮ. ನಾವು ಹೊರಗಿನಿಂದ ಕಬ್ಬಿನ ರವದಿ ತಂದ್ರೆ ಹಾಕಿಬಿಟ್ಟಿದ್ವಿ.
ಓ, ಕಾಂಡ ಸಣ್ಣ ಬರ್ ಓ ಹೋ ಹೋ ಮಲ್ಚಿಂಗ್ ಮಾಡಿಬಿಟ್ರಿ.
ಕಬ್ಬಿನ ರವದಿ ತಂದು ಹಾಕಿದ್ರಿಂದ ಆಟೋಮೆಟಿಕ್ ಆಗಿ ಆ ಕಸ ಕಂಟ್ರೋಲ್ ಆಗ್ತದೆ, ಆಮೇಲೆ ಮತ್ತೆ ತೇವಾಂಶನೂ ಉಳಿತದೆ, ಆಮೇಲೆ ಅದು ಕೊಳತು ಆಮೇಲೆ ಗೊಬ್ಬರನೂ ಆಗ್ತದೆ.
ಕಂಟ್ರೋಲ್ ಆಗಿದೆ. ಹಾಂ ಸರ್. ಹ್ಞೂ
ಎಲ್ಲ ರೀತಿಯಿಂದ ನಮ್ಗೆ ಭಾಳ. ಮೊದಲಿಗೆ ನಾವು ಕಟಾವು ಮಾಡಿದಾಗ ನಮಗೆ ಇದು ಮೂರು ಟನ್ ಬಂತು, ಮೂರು ಟನ್ ಬಂತು.
ಮೂರು ಟನ್ ರೀ. ಹಾಂ ಹಾಂ
ಇನ್ನು ಅವಾಗ ಯಾಕಂದ್ರೆ ಒಂದೇ ಒಂದು ಬ್ರಾಂಚ್ ಇರಲಿಲ್ಲ ಅವಾಗ, ಅವಾಗ ಈ ನೆಟ್ಟಿಗೆ ಬೆಳೆದಂಥ ಒಂದೇ ಕಡ್ಡಿ ಇತ್ತು.
ಹಾಂ ಹಾಂ
ಈಗ ಅದಕ್ಕೆ ಎರಡು ಮೂರು ನಾಲ್ಕು ಬ್ರಾಂಚಸ್ ಆಗ್ಯಾವ, ಎರಡು ಬ್ರಾಂಚಸ್ ಆಗ್ಯಾವ.
ಓ ಹೋ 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 ಹಾಂ ಸರ್.
ಈಗ ಆ ಬ್ರಾಂಚಸ್ ಎಲ್ಲಾನು ದೊಡ್ಡದಾಗೋದ್ರಿಂದ ಈಗ ನಮ್ಮ ಈಲ್ಡ್ ಐದರಿಂದ ಆರು ಟನ್ ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟ್. ಕರಿಬೇವಿನೊಳಗೆ ಒಂದ್ ಸ್ವಲ್ಪ ಇನ್ನೊಂದು ನಮಗ ತಿಳಿದ ಪ್ರಕಾರ ಒಂದ್ ಸ್ವಲ್ಪ ಫ್ಲಟರಿಂಗ್ ಶೇಡ್ ಅಂತ ಕರೀತಾರೆ ಅದಕ್ಕೆ.
ಐದರಿಂದ ಹಾಂ
ಒಂದು ಅಲ್ಲಾಡುವಂತ ಬಿಸಿಲು ಇದಂತಾರೆ ಅದಕ್ಕೆ, ಕತ್ತಲು ಇರೋದ್ರಿಂದ, ನೆರಳು ಇರೋದ್ರಿಂದ ಏನಾಯ್ತು ಬರ್ರಿ ಇನ್ನೂ ಚೆನ್ನಾಗಿ ಬರ್ತದೆ ಅನ್ನುವಂಥ ಮಾತನ್ನು ಕೇಳಿದ್ವಿ.
ನೆರಳು ನೆರಳು ಹಾಂ
ಅದರ ಜೊತೆಗೆ ಮತ್ತು ಆದಾಯನೂ ಬರ್ತದೆ ಅದರಿಂದ, ಪಪಾಯದಿಂದ.
ಹ್ಞೂ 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 ಹಾಂ ಸರ್. ರೈತ ಬಾಂಧವರಿಗೆ ನಮಸ್ಕಾರ.
ಆಮೇಲೆ ಅದ್ರ ಜೊತೆಗೆ ಇನ್ನೂ ಏನಪ್ಪ ನುಗ್ಗೆ.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಕ್ಕ ತಂಗಿಯರ ಆಳ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ವಿಶೇಷವಾಗಿ Karibevu krushi ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಸಾಮಾನ್ಯವಾಗಿ ಕರಿಬೇವನ್ನ ಎಲ್ಲರೂ ಬೆಳೀತಾರೆ, ಆದಾಯವನ್ನು ಪಡಿತಾರೆ. ಆದ್ರೆ ಇದರಲ್ಲಿ ಏನು ವಿಶೇಷ ಅಂದ್ರೆ ಆ ಈ Karibevu ಕೃಷಿನೇ ಒಂದು ವಿಭಿನ್ನ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ವಿಶೇಷ ಪದ್ಧತಿಯನ್ನ ಅಳವಡಿಸ್ಕೊಂಡಿದ್ದಾರೆ. ಉತ್ತಮ ಆದಾಯಕ್ಕೆ ಹಲವಾರು ರೈತರಿಗೆ ಈ ವಿಡಿಯೋ ಮಾದರಿಯಾಗಲಿದೆ ಅಂತ ವಿಶೇಷವಾದಂತ ವಿಡಿಯೋನ ಮಾಡ್ತಾ ಇದ್ದೀವಿ. ಆ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿ ಮಾಡಿದ್ದಾರೆ, ಏನೇನು ಪದ್ಧತಿ ಅಳವಡಿಸ್ಕೊಂಡಿದ್ದಾರೆ, ಆ ನಾಟಿಯಿಂದ ಕಟಾವಿನವರೆಗೂ ಏನೇನು ಜಾಗ್ರತೆ ವಹಿಸ್ಬೇಕು, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕಳೆದ ಬಾರಿ ಕೂಡ ನೀವು ಉತ್ತಮವಾದ ಮಾಹಿತಿಯನ್ನು ನೀಡಿದ್ರಿ, ನರ್ಸರಿ ಕೃಷಿ ಬಗ್ಗೆ ಆಗ್ಲಿ, ಆ ಅದಲ್ಲದೆ ಹಲವಾರು ಬೆಳೆಗಳ ಬಗ್ಗೆನೂ ಮಾಹಿತಿ ನೀಡಿದ್ರಿ. ಇವತ್ತು ವಿಭಿನ್ನ ರೀತಿಯಲ್ಲಿ ಕರಿಬೇವನ್ನ ಬೆಳೀತಾ ಇದ್ದೀರಿ. ಇದಕ್ಕೆ ಯಾವ ಪದ್ಧತಿ ಅಂತಾರೆ, ಯಾವ ರೀತಿ ನಾಟಿ ಮಾಡಿದ್ರಿ, ಯಾವ ತಿಂಗಳಲ್ಲಿ ಮಾಡಿದ್ರಿ, ಎಷ್ಟು ಬೀಜ ಹೋಯ್ತು, ಒಂದೊಂದಾಗೆ ವಿವರವಾಗಿ ಹೇಳ್ತಾ ಹೋಗಿ ಸರ್.
ನಮಸ್ಕಾರ ಎಲ್ಲರಿಗೂ. ಇದು ಕರಿಬೇವಿನ ಒಂದು ಮಾಡುವಂತಹ ಬೆಳೆಯನ್ನು ಮಾಡುವಂತಹ ಒಂದು ಪದ್ಧತಿ ವಿಶಿಷ್ಟವಾಗಿದೆ ಮತ್ತು ಹೊಸ ಪದ್ಧತಿ ಅಂದರೂ ಅಡ್ಡಿ ಇಲ್ಲ. ಇದನ್ನು ನಾವು ಸಾಲಿನಲ್ಲಿ ಐದು ಫೂಟಿನ ಸಾಲಿನಲ್ಲಿ ಪ್ರತಿ ಎರಡು ಅಥವಾ ಮೂರು ಇಂಚಿಗೆ ಒಂದರಂತೆ ಬೀಜವನ್ನು ಹಾಕಿ ಆಮೇಲೆ ಅದರಿಂದ ನಾವು ಬೆಳೆಯನ್ನು ತೆಗಿತಾ ಇದ್ದೀವಿ.
ಸರ್, ಈಗ ಅಂದ್ರೆ ಐದು ಫೂಟಿಗೆ ಒಂದ್ ಸಾಲ್ ಮಾಡಿರಿ ಬೆಡ್.
ಆಮೇಲೆ ಐದು ಫೂಟಿಗೆ ಒಂದು ಸಾರಿ ಬೆಡ್ ಮಾಡಿದ್ದೀವಿ. ಅದರಲ್ಲಿ ಜೋಡು ಸಾಲು ಪದ್ಧತಿಯನ್ನು ಮಾಡಿದ್ದೀವಿ ನಾವು ಅಳವಡಿಸ್ಕೊಂಡು ಜೋಡು ಸಾಲು ಪದ್ಧತಿ.
ಓಹೋ, ಬೆಡ್ಡಿನ ಬೆಡ್ಡಿನಾಗೆ ಮತ್ತೆ ಜೋಡ್ ಸಾಲ್ ಪದ್ಧತಿ ಮಾಡಿರಿ.
ಹ್ಞೂ,
ಅಂದ್ರೆ ಈಗ ಬೆಡ್ ಎಷ್ಟು ಫೂಟಿಂದ ಸರ್?
ಬೆಡ್ ಒಂದೂವರೆ ಫೂಟ್ ಬೆಡ್ ಐತೆ.
ಒಂದೂವರೆ ಫೂಟ್ ಬೆಡ್, ಎರಡು ದಂಡಿಗೆ ಬೀಜ ಊರ್ಕೊಂಡು.
ಹ್ಞೂ, ಬೆಡ್ ಆರು ಆರು ಇಂಚು ಬಿಟ್ಕೊಂಡು ನಡುವೆ ಒಂದು ಒಂದು ಫೂಟಿಗೆ ಒಂದು ಎರಡು ಸಾಲು ರೋ ಎರಡು ರೋಗಳನ್ನು ಹಾಕಿದ್ದೀವಿ.
ಹ್ಮ್ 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 ಒಂದೊಂದು ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರ
ಎರಡರಿಂದ ಮೂರು ಇಂಚು ಅಂತರ ಇಟ್ಕೊಂಡಿದ್ವಿ.
ಸರ್? ಈಗ ಸಾಮಾನ್ಯವಾಗಿ Karibevu ಸಸಿನೇ ಭಾಳ ಹಚ್ತಿರ್ತಾರ, ನೀವು ಬೀಜ ಯಾಕೆ ಆಯ್ಕೆ ಮಾಡ್ರಿ ಸರ್?
ಇದು ಕರಿಬೇವಿನ ಸಸಿಯನ್ನು ಮಾಡಿ ಹತ್ತಬೇಕಾದ್ರೆ ಭಾಳ ಬೇಕಾಗ್ತದೆ ಇದು.
ಹ್ಮ್
ಅದು ಲಕ್ಷಗಟ್ಟಲೆ ಬೇ ಬೀಜ ಎಲ್ಲ ಹಾಕಬೇಕಾಗ್ತದೆ. ಇದಕ್ಕೆ ನಾವು ಒಂದು ಎಕರೆಗೆ ನಾವು ನಲವತ್ತು ಕೆ ಜಿ ಬೀಜವನ್ನು ಅಳ ಹಾಕಿದ್ವಿ.
ಹ್ಮ್ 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 ಒಂದ್ ಎಕರೆಗೆ ನಲ್ವತ್ತು ಕೆಜಿ.
ಒಂದು ಎಕರೆ ನಲವತ್ತು ಕೆ ಜಿ ಬೀಜ ಹಾಕಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲವನ್ನು ಬೆಡ್ನೊಳಗೆ ಮಾಡಿ ಆಮೇಲೆ ಸಸಿ ಮಾಡಿ ಆಮೇಲೆ ಇದ್ರೊಳಗೆ ನಾಟಿ ಮಾಡ್ಬೇಕಾದ್ರೆ ಭಾಳ ಕಷ್ಟದಾಯಕ ಆಗ್ತೈತಿ, ಸರಿ ಆಗೋದಿಲ್ಲ.
ಟೈಮ್ ಹಿಡಿತದ ಮತ್ತು ಖರ್ಚು ಭಾಳ ಆಗ್ತದ. ಹ್ಮ್
ಅದಕ್ಕೆ ಬೀಜನ ನಾವು ಹಾಕಿಬಿಟ್ರೆ ತೊಗರಿ ಹೆಂಗೆ ಬಿತ್ತಿದ್ವಲ್ಲ ಆ ಥರದಾಗ ಬಿತ್ತಿಬಿಟ್ರೆ ಆಟೋಮೆಟಿಕ್ಲಿ ಅದು ನಾಟಿಕೊಳ್ತೈತಿ ಮತ್ತು ಯಾವುದು ಸಮಸ್ಯೆ ಬರೋದಿಲ್ಲ ಮತ್ತು ಬೆಳೆನೂ ಭಾಳ ಚೆನ್ನಾಗಿ ಬರ್ತದೆ.
ಓಹೋ ಹೋ. ಅಂದ್ರೆ ಬೀಜದಿಂದ ಬೀಜಕ್ಕೆ ಎಷ್ಟು ಅಂತರ ಸರ್?
ಎರಡರಿಂದ ಮೂರು ಇಂಚು ಸಾಕು, ಮೂರು ಇಂಚು.
ಎರಡರಿಂದ ಮೂರು ಸರ್.
ಅದು ಅಷ್ಟು ದಟ್ಟ ಯಾಕೆ ಮಾಡ್ಬೇಕಂದ್ರೆ ಅದನ್ನ ಭಾಳ
ವಿಚಿತ್ರ ಅಲ್ಲ ಸರ್, ಕರಿಬೇವು ಗಿಡ ಅಂದ್ರೆ ದೊಡ್ಡ ದೊಡ್ಡ ಗಿಡ ಆಗ್ತವೆ.
ಎಸ್ ಅದು ದೂರ ದೂರಕ್ಕೆ ಬೆಳೆಸಿದ್ರೆ ದೊಡ್ಡ ಗಿಡ ಆಗ್ತವೆ.
ಹಾ ಹಾ
ಬಟ್ ಇದು ಸಮೀಪ ಇರೋದ್ರಿಂದ ಇದು ಪ್ರತಿ ಒಂದು ಮೂರು ತಿಂಗಳ ಕಟಾವು ಮಾಡೋದ್ರಿಂದ, ಫಾರ್ ಎಕ್ಸಾಂಪಲ್ ಹೇಳ್ಬೇಕ್ರೆ ಹುಲ್ಲು ಕಟಾವು ಮಾಡಿ ಅಂತ ಇದು ಕಟಾವು ಮಾಡ್ತೀವಿ ನಾವು.
ಹಾ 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 ಹಾ
ಹುಲ್ಲು ಹೆಂಗೆ ಬರ್ತದಲ್ಲ ಅದಕ್ಕೆ ಮರಿ ಹೊಡೆದು ಅದೇ ಥರನಾಗಿ ಇದು ಬರ್ತೈತಿ. ಮತ್ತೆ ಭಾಳ ದಪ್ಪದಾಗಿ ಕಾಂಡ ಬಂತಪ್ಪ ಅಂದ್ರೆ ಅದಕ್ಕೆ ಎಲೆಗಳು ಕಡಿಮೆ ಇರ್ತಾವೆ.
ಓ ಹೋ ಹೋ ಹಾ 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 ಹಾ
ಆ ಒಂದು ಉದ್ದೇಶದಿಂದ ದಟ್ಟದಾಗಿ ಮಾಡಿದ್ಬಿಟ್ರೆ ಸಣ್ಣ ಕಾಂಡ, ಆಮೇಲೆ ಎಲೆಗಳು ಜಾಸ್ತಿ ಆಗಿ ಬರ್ತಾವೆ, ಅದು ನಮ್ಗೆ ಲಾಭದಾಯಕ ಪರಿಣಾಮ.
ಓ, ಕಾಂಡ ಸಣ್ಣ ಬರ್ತದ, ಎಲಿ ಜಾಸ್ತಿ ಬರ್ತದ.
ಹೌದು, ಜಾಸ್ತಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಮಾ ಮಾ- ನಾವು ದೊಡ್ಡ ಗಿಡ ಬಿಟ್ಟಾಗ ಕಾಂಡ ಸೈಜೇ ಜಾಸ್ತಿ ಬರ್ತದ.
ಅವಾಗನೂ ಬರ್ಬೋದು. ಹಾ, ಅವಾಗನೂ ಬರ್ಬೋದು. ಆದ್ರೆ ಕಾಂಡ ಜಾಸ್ತಿ ಆಗಿದ್ರೆ ಕಟ್ ಮಾಡ್ತಾ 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 ಹೋಗ್ಬೇಕಾಗ್ತದೆ.
ಹ್ಮ್
ಅದು ಅದಕ್ಕೆ ಇದಕ್ಕಿಂತಲೂ ಅದೇನು ಅಷ್ಟೊಂದು ಒಟ್ಟು ಲಾಭದಾಯಕ ಅಂತ ಅನ್ಸೋದಿಲ್ಲ.
ಹ್ಮ್ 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 ಸರ್, ಬೆಡ್ ರೆಡಿ ಮಾಡ್ಕೊಳಕ್ಕೆ ಏನೇನು ಕೊಟ್ರಿ ಸರ್ ಗೊಬ್ಬರ?
ನಾವು ಮೂಲ ಗೊಬ್ಬರವಾಗಿ ಸಗಣಿ ಗೊಬ್ಬರ ಒಂದು ಒಂದು ನಾಲ್ಕು ಟ್ರ್ಯಾಕ್ಟರ್ ಕೊಟ್ಟಿದ್ವಿ ಒಂದು ಎಕರೆಗೆ.
ಹ್ಮ್.
ಆಮೇಲೆ ಡಿ ಎ ಪಿ ಆಯಿತು.
ಹ್ಮ್.
ಆಮೇಲೆ ಅದ್ರ ಜೊತೆಗೆ ಕೆಲವೊಂದು ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊಟ್ಟಿದ್ವಿ.
ಹ್ಮ್
ಆಮೇಲೆ ಅದ್ರ ಜೊತೆಗೆ ನಾಟಿ ಬರ್ಬೇಕಾದ್ರೆ ಒಂದು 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 ತಿಂಗಳು ತಗೊಳ್ತಿದ್ವಿ, ಲೇಟ್ ಆಗ್ತದೆ ನಾಟೋದು.
ಹ್ಮ್
ಒಂದು ತಿಂಗಳ ನಂತರ ಆಮೇಲೆ ದೊಡ್ಡದಾದ ನಂತರ ಇದಕ್ಕೆ ಪ್ರಮಾಣಬದ್ಧವಾಗಿ ಎನ್ ಪಿ ಕೆ ಆಯಿತು, ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಆಯಿತು, ನಾವು ಕೊಡ್ತಾ ಬಂದಿದ್ವಿ. ಆಮೇಲೆ ಆಮೇಲೆ ದೊಡ್ಡದಾದ ಕೂಡಲೇ ಅದಕ್ಕೆ ಒಂದು ಸ್ವಲ್ಪ ರೋಗ ಬರ್ತದೆ, ಎಲೆ ಚಿಕ್ಕ ರೋಗ ಬರ್ತವೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸಾಧಾರಣ ಔಷಧ ನಾವು ಸ್ಪ್ರೇ ಮಾಡಿದ್ರೆ ಸಾಕು, ಅದು ಆಟೋಮೆಟಿಕ್ ಕಂಟ್ರೋಲ್ ಆಗ್ಬಿಡುತ್ತೆ. ಅದನ್ನ ಬಿಟ್ರೆ ಮತ್ತೇನು ಸಮಸ್ಯೆ ಮತ್ತೆ ಏನೂ ಅವಶ್ಯಕತೆ ಏನೂ ಇಲ್ಲ.
ಸಮಸ್ಯೆ ಬರಲ್ಲ. ಹ್ಮ್
ಈಗಂತೂ ನೋಡಿದ್ರೆ ಒಂದೂವರೆ ತಿಂಗಳು ಬೆಳೆ ಇದ್ದಿದೆ, ಇದ್ರೊಳಗೆ ಯಾವುದೂ ಏನು ಸಮಸ್ಯೆನೂ ಇಲ್ಲ.
ಈಗ ಫಸ್ಟ್ ನೀವು ನಾಟಿ ಮಾಡಿದ ಎಷ್ಟು ದಿನಕ್ಕೆ ಕಟಾವಿಗೆ ಬಂದದ ಸರ್?
ನಾಟಿ ಮಾಡಿದ್ರೆ ಎಂಟು ತಿಂಗಳಿಗೆ ಕಟಾವು ಬರ್ತದೆ ಮೊದಲನೇ ಸಲ.
ಎಂಟು ದಿನ. ಎಷ್ಟು ಹೈಟ್ ಬರ್ತದೆ ಸರ್?
ಅದು ಎರಡು ಫೂಟ್ ಎರಡೂವರೆ ಫೂಟ್ ಬರ್ತದೆ. ಹ್ಞೂ,
ಎರಡೂವರೆ ಫೂಟು. ಹ್ಮ್ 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 ಮೊದಲನೇ ಸಲ ಎಂಟು ತಿಂಗಳಿಗೆ ಬರ್ತದೆ ರೀ.
ಎಂಟು ತಿಂಗಳು ಬರ್ತದೆ. ಆಮೇಲೆ ಪ್ರತಿ ಮೂರು ತಿಂಗಳಿಗೆ ಕಟಾವು ಆಗ್ತದೆ.
ಪ್ರತಿ ಮೂರು ತಿಂಗಳಿಗೊಮ್ಮೆ ಕಟಾವು.
ಮೂರು ತಿಂಗಳು ಕಟಾವು. ಹ್ಞೂ,
ಅಂದ್ರೆ ವರ್ಷದಲ್ಲಿ ಎಷ್ಟು ಕಟಾವು ಆಗ್ತದೆ ಸರ್?
ವರ್ಷಕ್ಕೆ ನಾಲ್ಕು ಕಟಾವು ಆಗ್ತದೆ.
ನಾಲ್ಕು ಕಟಾವು.
ನಾಲ್ಕು ಕಟಾವು.
ಒಂದ್ ಎಕರೆಗೆ ಸರಾಸರಿ ಸ್ಟಾರ್ಟಿಂಗಲ್ಲಿ ಎಷ್ಟು ಕಟಾವು ಮಾಡ್ರಿ ಸರ್?
ಮೊದಲಿಗೆ ನಾವು ಕಟಾವು ಮಾಡಿದಾಗ ನಮಗೆ ಇದು ಮೂರು ಟನ್ ಬಂತು, ಮೂರು ಟನ್ ಬಂತು.
ಮೂರು ಟನ್ ರೀ. ಹ್ಮ್ ಹ್ಮ್
ಇನ್ನು ಅವಾಗ ಯಾಕಂದ್ರೆ ಒಂದೇ ಒಂದು ಬ್ರಾಂಚ್ ಇರಲಿಲ್ಲ ಅವಾಗ, ಅವಾಗ ಈ ನೆಟ್ಟಿಗೆ ಬೆಳೆದಂಥ ಒಂದೇ ಕಡ್ಡಿ ಇತ್ತು.
ಹ್ಮ್ ಹ್ಮ್
ಈಗ ಅದಕ್ಕೆ ಎರಡು ಮೂರು ನಾಲ್ಕು ಬ್ರಾಂಚಸ್ ಆಗ್ಯಾವ, ಎರಡು ಬ್ರಾಂಚಸ್ ಆಗ್ಯಾವ.
ಓ ಹೋ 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 ಹ್ಞೂ ಸರ್.
ಈಗ ಆ ಬ್ರಾಂಚಸ್ ಎಲ್ಲನೂ ದೊಡ್ಡದಾಗೋದ್ರಿಂದ ಈಗ ನಮ್ಮ ಈಲ್ಡ್ ಐದರಿಂದ ಆರು ಟನ್ ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಟನ್ ಬರ್ಬೋದು ಒಂದು ಎಕರೆ ಒಂದು ಸಲಕ್ಕೆ.
ಐದರಿಂದ ಆರು ಟನ್ ರೀ. ಹ್ಮ್ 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 ಈಗ ಸ್ಟಾರ್ಟಿಂಗ್ ಮೂರು ಟನ್ ಬಂದಾಗ ಏನು ರೇಟಿಗೆ ಹೋಗ್ಯದ ಸರ್?
ನಮಗೆ ಎವರೇಜ್ ತಗೊಂಡ್ರೆ ಮೂವತ್ತು ರೂಪಾಯಿ ರೇಟ್ ನಮಗೆ ಸಿಕ್ತು.
ಹ್ಮ್
ಮೂರು ಟನ್ನಿಗೆ ನಮಗೆ ಇದು ತೊಂಬತ್ತು ಸಾವಿರ ರೂಪಾಯಿ ಇದ್ರೊಳಗೆ ನಾವು ನಿವ್ವಳವಾಗಿ ಬಂದಿದ್ವಿ ಒಂದು ಎಕರೆ.
ಹಾಂ ಒಂದು ಎಕರೆನಲ್ಲಿ. ಹಾಂ ಹಾಂ ಹಾಂ
ಇನ್ನು ಪ್ರತಿಯೊಂದು ಕಟಾವಿಗೂ ಸಹಿತ ಈಲ್ಡ್ ಜಾಸ್ತಿ ಬರ್ತೈತಿ, ಅದ್ರ ಜೊತೆಗೆ ರೇಟಿನ ಮೇಲೆ ಡಿಪೆಂಡ್ ಆಗಿ ಆದಾಯನೂ ಸಹಿತ ಹೆಚ್ಚು ಕಡಿಮೆ ಆಗ್ಬೋದು.
ಹೆಚ್ಚು ಕಡಿಮೆ ಆಗ್ತೈತಿ. ಹಾಂ ಹಾಂ ಹಾಂ.
ಒಟ್ನಲ್ಲಿ ಈ ರೀತಿ ಮಾಡೋದ್ರಿಂದ ಇನ್ಕಮ್ ಐತೆ ಅಂತ ಹೇಳ್ತೀರಿ.
ಸಾಕಷ್ಟು ಇನ್ಕಮ್ ಬರ್ತದೆ, ಬಾ- ಸಾಕಷ್ಟು ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಯಾಕಂದ್ರೆ ಅಲ್ಲೊಂದ್ ಅಲ್ಲೊಂದ್ ಗಿಡಗಳು ಹಾಕಿದ್ದೆ ನೋಡಿವಿ ಸರ್ ನಾವು. ಒಂದ್ ಅಂತರ ಇಟ್ಕೊಂಡು ಈಗ ಹನ್ನೆರಡು ಅಡಿ ಸಾಲಿನ ಸಾಲಿಗೆ ಇಟ್ಕೊಂತಾರೆ, ಇಲ್ಲ ಆರ್ ಅಡಿ ಸಾಲಿನ ಸಾಲಿಗೆ ಇಟ್ಕೊಂತಾರೆ, ಗಿಡದಿಂದ ಗಿಡಕ್ಕೆ ಆರ್ ಅಡಿ ಇಟ್ಕೊಂತಾರೆ.
ಹೌದು
ಈ ತರ ಬೆಳೆದವ್ರನ್ನೇ ಜಾಸ್ತಿ ನೋಡೀವಿ.
ಹೌದು.
ನೀವು ನೋಡಿದ್ರೆ ಇದು ಅಲ್ಟ್ರಾ ಹೈಡೆನ್ಸಿಟಿ ಅಂತಾರಲ್ಲ, ಆ ಸಿಸ್ಟಮ್ ತರ ಆಗಿದೆ ಸರ್.
ಇ- ಇದೊಂದು ವಿಶಿಷ್ಟವಾದಂಥ ಪದ್ಧತಿ.
ಹಾ ಸರ್.
ಇದನ್ನ ನಾವು ಆ, ಹೊನ್ನಾಳಿಯಲ್ಲಿ ರವಿ ಅನ್ನುವಂಥವ್ರೊಬ್ರು ಈ ತೆರನಾಗಿ ಬೆಳೆದಿದ್ರು.
ಹಾ.
ಅದು ನಮ್ಮ ಮಗ ಆದ್ರೆ ಏನೋ ಯಾವುದೋ ರೀತಿ ಒಂದು ಗೊತ್ತಾಯ್ತು ಅವನಿಗೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಅಲ್ಲಿ ಹೋಗಿ ಅವ್ರ ಜೊತೆಗೆ ಸಂದರ್ಶನ ಮಾಡಿ ಅವ್ರ ತೋಟ ನೋಡಿಕೊಂಡು ಆಮೇಲೆ ಎಲ್ಲವನ್ನು ಅಭ್ಯಾಸ ಮಾಡಿಕೊಂಡು ಅವ್ರ ಹೆಲ್ಪ್ದಿಂದ ಅವ್ರ ಗೈಡೆನ್ಸ್ದಿಂದ ನಾವು ಇದನ್ನ ಬೆಳೆದ್ವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವ್ರಿಗೆ ಭಾಳ ಇನ್ನು ಇವತ್ತಿನವರೆಗೂ ಅವ್ರ ಕಾಂಟ್ಯಾಕ್ಟ್ ಒಳಗೆ ಇದೀವಿ ನಾವು. ನಮ್ಗೆ ಸಾಕಷ್ಟು ಗೈಡೆನ್ಸ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆ ಗೈಡೆನ್ಸ್ ಪ್ರಕಾರ ಮುಂದುವರೆದಿದ್ದೀವಿ.
ಹ್ಮ್ ಹ್ಮ್.
ಆಮೇಲೆ ಇದು ಒಳ್ಳೆ ಬೆಳೆ ಬರ್ತಾ ಇದೆ.
ಸರ್, ವಿಶೇಷವಾಗಿ ಆ, ಈ ರೀತಿ ಬೆಳೆದಾಗ ಕಳೆ ನಿರ್ವಹಣೆ ತುಂಬಾ ಸಮಸ್ಯೆ ಆಗ್ತದೆ ಸರ್. ಅದನ್ನ ಯಾವ ತರ ಮಾಡ್ತಾ ಇದ್ದೀರಿ?
ಆ, ನಾವು ಆ, ಇದನ್ನ ಈ ಎರಡು ಜೋಡಿ ಸಾಲ ಆದ ಕೂಡಲೇ ಅದಕ್ಕೆ ಮೂರು ಫೂಟಿಂದ ಒಂದು ಮೂರುವರೆ ಫೂಟ್ ಸಾ ಗ್ಯಾಪ್ ಇದೆ.
ಹಾ ಸರ್.
ಅದರೆಲ್ಲ ಪವರ್ ಟಿಲ್ಲರಿಂದ ನಾವು ಏನು ಮಾಡ್ತೀವಿ, ಕಲ್ಟಿವೇಶನ್ ಮಾಡ್ತೀವಿ.
ಹ್ಮ್.
ಅದು ಬೇಡ ಅಂತ ಹೇಳ್ಕೊಂಡು ನಾವು ಹೊರಗಿನಿಂದ ಕಬ್ಬಿನ ರೌದಿ ತಂದು ಹಾಕಿಬಿಟ್ಟಿದ್ವಿ.
ಹ್ಮ್.
ಕಬ್ಬಿನ ರೌದಿ ತಂದು ಹಾಕಿದ್ರಿಂದ ಆಟೋಮೆಟಿಕ್ ಆಗಿ ಆ ಕಸ ಕಂಟ್ರೋಲ್ ಆಗ್ತದೆ.
ಓಹೋ ಹೋ, ಮಲ್ಚಿಂಗ್ ಮಾಡಿಬಿಟ್ರಿ. ಕಂಟ್ರೋಲ್ ಆಗಿದೆ.
ಆಮೇಲೆ ಮತ್ತೆ ತೇವಾಂಶನೂ ಉಳಿತದೆ.
ಹಾಂ ಸರ್.
ಆಮೇಲೆ ಅದು ಕೊಳೆತು ಆಮೇಲೆ ಗೊಬ್ಬರನೂ ಆಗ್ತದೆ.
ಹ್ಮ್.
ಎಲ್ಲ ರೀತಿಯಿಂದ ನಮ್ಗೆ ಭಾಳಷ್ಟು ಅನುಕೂಲ ಆಗಿದೆ.
ಈ ಸಾಲಿನ ಕೈಯಿಂದ ತೆಗಿತೀರೇನು ಸರ್?
ಕ- ಸಾಲಿ ಕೈಯಿಂದ ತೆಗಿತೀವಿ.
ಗಿಡದ ಬಗಲ.
ಅದ್ರೊಳಗೆ ನಡುವೆ ಸೈಕಲ್ ವೀಡ್ರ್ ಬರ್ತದೆ.
ಓ ಹೋ ಹೋ.
ಸೈಕಲ್ ವೀಡ್ರದಿಂದ ಎರಡು ಸಾಲಿಂದ ಸಾಲಿಗೆ ಇರುವಂಥ ಪದ್ಧತಿ ಇದ್ರೊಳಗೆ ದಾಟಿಸ್ಬೋದು.
ಇದ್ರೊಳಗನು ಮಾಡ್ಬೋದ್ರಿ?
ಹೌದು, ಸೈಕಲ್ ವೀಡ್ರ್ ದಾಟಿಸ್ಬೋದು. ಅದು ಸೈಕಲ್ ವೀಡ್ರ್ ದಾಟುವ ಅಂತರ ಇಟ್ಟನೆ ನಾವು ಅದು ಬೀಜ ಹಾಕಿದ್ವಿ ಒಂದು ಫೂಟ್.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಒಂದು ಫೂಟ್ ಅಂತರ. ಸರ್, ಕರಿಬೇವಿನ ಪ್ಲಾಟ್ನಲ್ಲೇ ಮತ್ತೆ ಪಪಾಯ ಮತ್ತೆ ನುಗ್ಗೆ ಕಾಣ್ತಾ ಇದ್ದಾವೆ.
ಹ್ಞೂ ಇದು ಇಪ್ಪತ್ತು ಫೂಟ್ ಒಂದರಂತೆ ಒಂದು ಸಾಲು ಬಿಟ್ಟು ಒಂದು ಸಾಲಿ ಹಾಕಿದ್ವಿ.
ಇವನ್ ಏನ್ ಅಂತರಕ್ಕೆ ಹಾಕೊಂಡ್ರಿ ಸರ್? ಹಾಂ ಹಾಂ ಹಾಂ.
ಕರಿಬೇವು ಅಂದ್ರೆ ಆ ಕರಿಬೇವಿನೊಳಗೆ ಒಂದು ಸ್ವಲ್ಪ ಇನ್ನೊಂದು ನಮಗೆ ತಿಳಿದ ಪ್ರಕಾರ ಒಂದು ಸ್ವಲ್ಪ ಫ್ಲಟರಿಂಗ್ ಶೇಡ್ ಅಂತ ಕರೀತಾರೆ ಅದಕ್ಕೆ.
ಹ್ಮ್.
ಒಂದು ಆ, ಜ- ಅಲ್ಲಾಡುವಂಥ ಬಿಸಿಲು ಇದಂತಾರೆ ಅದಕ್ಕೆ, ಕತ್ತಲು ಇರೋದ್ರಿಂದ ನೆರಳು ಇರೋದ್ರಿಂದ ಏನಾಯ್ತು ಬರ್ರಿ ಇನ್ನೂ ಚೆನ್ನಾಗಿ ಬರ್ತದೆ ಅನ್ನುವಂಥ ಮಾತನ್ನು ಕೇಳಿದ್ವಿ.
ನೆರಳು ನೆರಳು. ಹ್ಮ್
ಅದರ ಜೊತೆಗೆ ಮತ್ತು ಆದಾಯನೂ ಬರ್ತದೆ ಅದರಿಂದ ಪಪಾಯದಿಂದ.
ಹ್ಮ್ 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 ಹ್ಮ್. ಹಾಂ ಸರ್.
ಆಮೇಲೆ ಅದ್ರ ಜೊತೆಗೆ ಇನ್ನೂ ಏನಪ್ಪ ನುಗ್ಗಿ ಹಾಕೊಂಡಿದ್ವಿ.
ಹಾಂ ರೀ.
ನುಗ್ಗಿ ಹಾಕೋದ್ರಿಂದ ಎರಡು ಮೂರು ಬೆನಿಫಿಟ್ ಇದಾವೆ. ಅದು ಲೆಗ್ಯುಮಿನಸ್ ಇರೋದ್ರಿಂದ ನೈಟ್ರೋಜನ್ ಫಿಕ್ಸೇಷನ್ ಚೆನ್ನಾಗಿ ಆಗ್ತದೆ, ಮತ್ತೆ ನಮಗೆ ಶೇಡ್ ಸಿಗ್ತದೆ.
ಹಾಂ ಹಾಂ ಹಾಂ.
ಆಮೇಲೆ ಅದು ಕಾಯಿದ್ದನ್ನು ನಮ್ಗೆ ಡಿಮಾಂಡ್ ಬರ್ತದೆ. ಒಟ್ಟು ಇಲ್ಲಿ ಹಾಕಿದ ಮೂರು ಬೆಳೆಗಳಿಗೆ ಎವರ್ ಗ್ರೀನ್ ಅಂತ ಹೇಳ್ಬೋದಲ್ಲ, ಅಂತ ಒಂದು ಬೆಳೆಗಳಿದಾವೆ.
ಹೌದು ಸರ್. ಹ್ಮ್.
ಯಾವಾಗಲೂ ಅವಕ್ಕೆ ಬೆಲೆನೂ ಇರ್ತದೆ, ಆಮೇಲೆ ಮಾರ್ಕೆಟು ಇರ್ತದೆ.
ಹ್ಮ್ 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 ಹ್ಮ್.
ಅದಕ್ಕಾಗಿ ಇದನ್ನ ಮಾಡಿದ್ವಿ, ನಮ್ಗೆ ಭಾಳ ಅನುಕೂಲ ಆಗಿದೆ.
ಸರ್, ಈಗ ಈ ಕರಿಬೇವಿನ ಪ್ಲಾಟ್ನಾಗ ಒಂದ್ ಎಕರೆನಾಗ ಪಪ್ಪಾಯ ಮತ್ತು ನುಗ್ಗೆ ಎಷ್ಟಿದಾವೆ ಸರ್?
ಅವು ಯಾವ ಅರವತ್ತು ಅರವತ್ತು ಇದಾವ್ರಿ.
ಹ್ಮ್ ಹ್ಮ್.
ಅವು ಅರವತ್ತು ಗಿಡ, ಅವು ಅರವತ್ತು ಗಿಡ ಅದಾವ.
ಹ್ಮ್ ಹ್ಮ್ ಹ್ಮ್.
ಏ ಅರವತ್ತು ಪಪ್ಪಾಯ, ಅರವತ್ತು ನುಗ್ಗಿ ಗಿಡ.
ಅರವತ್ತು ಪಪ್ಪಾಯ ಮತ್ತೆ ಅರವತ್ತು ನುಗ್ಗೆ. ಹ್ಮ್ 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 ಹ್ಮ್. ಸರ್, ಈ ತರ ಕರಿಬೇವು ಬೆಳೆದಾಗ ಆ, ಮಾಮೂಲಾಗಿ ನಾವು ಆ, ಗಿಡ ಪದ್ಧತಿಯಲ್ಲಿ ಬೆಳೆದಾಗ ವರ್ಷಾನುಗಟ್ಲೆ ನಾವು ಆ, ಬ- ಅದರಿಂದ ಆದಾಯ ಪಡಿತಾ ಇರ್ತೀವಿ. ಈ ತರ ಬೆಳೆದಾಗ ಅಂದ್ರೆ ಅಲ್ಟ್ರಾ ಹೈ ಡೆನ್ಸಿಟಿಲಿ ಬೆಳೆದಾಗ ಎಷ್ಟು ವರ್ಷ ಬಾಳಿಕೆ ಬರ್ತದೆ ಗಿಡ?
ಇದನ್ನ ಇಪ್ಪತ್ತು ವರ್ಷ ಆದ್ರೂ ಸಹಿತ ಇದು ಮುಪ್ಪಾಗೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇದು ಅ- ಅಡವಿ ಒಳಗೆ ಬೆಳೆಯುವಂಥ, ಗುಡ್ಡದೊಳಗೆ ಬೆಳೆಯುವಂಥ ಒಂದು ಗಿಡ ಇದು.
ಹ್ಮ್ ಹ್ಮ್ ಯಾವ ತಳಿ ಸರ್ ಇದು?
ಅದಕ್ಕಂತೂ ಮುಪ್ಪಿಲ್ಲ, ಅದಕ್ಕಂತೂ ಮುಪ್ಪಿಲ್ಲ.
ಇದು Karibevu ಯಾವ ತಳಿ ಸರ್?
ಇದು ತಳಿ ಅಂತೇನಿಲ್ಲ, ಆಂಧ್ರದಿಂದ ತರಿಸಿ ಹಾಕಿದ ಬೀಜ ಇದು. ಅದು ಯಾವ ತಳಿನೂ ಅವ್ರಿಗೆ ಗೊತ್ತು.
ಹ್ಮ್ ಹ್ಮ್
ಬಟ್ ಸುವಾಸಿನಿ ಅಂತ ಅವ್ರು ಹೇಳ್ತಿದ್ರು, ಸುವಾಸಿನಿ ಅಂತ ಹೇಳಿಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಅದು ಯಾವ ತಳಿ ಅದನ್ನು ನನಗೆ ಗೊತ್ತಿಲ್ಲ. ಮೋಸ್ಟ್ಲಿ ಇದು ನನಗನ್ಸಿದ ಮಟ್ಟಿಗೆ ಇದು ಗುಡ್ಡದಿಂದ ತಂದು ಬೀಜ ಇರೋದ್ರಿಂದ ಇದು ಜವಾರಿನೇ ಇರಬೇಕು ಅಂತ ಅನಿಸ್ತದೆ.
ಹ್ಮ್ ಸರ್, ಇನ್ನೊಂದು ಮುಖ್ಯವಾಗಿ ಆ, ಹಲವಾರು ಪದ್ಧತಿಗಳಲ್ಲಿ ಬೆಳಿಬೋದು, ಆ ಯ- ಅತ್ಯುತ್ತಮ ಆ, ಇಳುವರಿನೂ ಪಡಿಬೋದು. ಆ, ಮುಖ್ಯವಾಗಿ ಸಮಸ್ಯೆ ಅಂದ್ರೆ ಮಾರ್ಕೆಟಿಂಗ್. ಯಾಕಂದ್ರೆ ಒಂದೊಂದ್ ಸತಿ ರೇಟ್ ಇರ್ತದೆ, ಒಂದೊಂದ್ ಸತಿ ರೇಟ್ ಇರಲ್ಲ, ಈ ತರ ಸಮಸ್ಯೆಗಳಿರ್ತವೆ. ನೀವು ಯಾವ ತರ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಿ?
ಇದು ಮಾ ಕರಿಬೇವಂತೂ ಯಾವಾಗಲೂ ಹನ್ನೆರಡು ತಿಂಗಳಿಗೆ ಇದು ಡಿಮಾಂಡ್ ಇರುವಂಥ ಒಂದು ಬೆಳೆ ಇದು.
ಹ್ಮ್ ಹ್ಮ್
ಇದು ತರಕಾರಿನೇ ಹೌದು. ಆಮೇಲೆ ಇದಕ್ಕೆ ತ ವಿಶೇಷವಾದಂಥ ಮಾರ್ಕೆಟಿನೂ ಐತಿ.
ಹ್ಮ್ ಹ್ಮ್ ಹ್ಮ್
ಯಾಕೆ ಇದು ತಗೊಳ್ಳೋರು ಹೋಲ್ಸೇಲ್ ಡೀಲರ್ನು ಅದಾರ ಅಲ್ಲಿ. ನಮ್ಮ ಬೆಳಗಾವಿ ಮಾರ್ಕೆಟಲ್ಲಿ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಹೋಲ್ಸೇಲ್ ಡೀಲರ್ಗಳಿಗೆ ನಾವು ಈ ಸಲ ಕೊಡಲಿಲ್ಲ.
ಹ್ಮ್.
ಯಾಕಂತ ಕೇಳಿದ್ರೆ ಅವ್ರು ನಮ್ಮನ್ನು ಬಹಳಷ್ಟು ಚೀಪ್ ಅಂದ್ರೆ ಅಗ್ಗವಾಗಿ ಬೇಡಿದ್ರು ಅವರು.
ಹೋ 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 ಹೋ
ಇವಾಗ ಹೋಲ್ಸೇಲ್ ನಾವು ಒಮ್ಮೆ ಹೋಗ್ತೀವಿ, ಕಡಿಮೆ ರೇಟ್ನಾಗ ಕೊಡಂದ್ರು. ನಾನು ಅದಕ್ಕೆ ಏನು ಮಾಡ್ಕೊಂಡ್ರೆ ನನ್ನದೇ ಆದಂಥ ಒಂದು ರೀತಿ ಒಳಗೆ ಮತ್ತೆ ನಾವು ಆ ಮಾರ್ಕೆಟನ್ನು ಕಂಡುಕೊಂಡೆ.
ಹ್ಮ್ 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 ಹ್ಮ್
ಏನಂದ್ರೆ ಮತ್ತೆ ನಮಗೆ ನಾವು ಏನು ರೆಗ್ಯುಲರ್ ಆಗಿ ಕಾಯಿಪಲ್ಯ ಕಳಿಸ್ತೀವಲ್ಲ, ಟೊಮೆಟೊ ಆಯ್ತು ಇದನ್ನ ಅದೇ ಮಾರ್ಕೆಟ್ನಲ್ಲಿ ಅದೇ ಡೀಲರ್ನ ಹಿಡ್ಕೊಂಡು ನಾವು ಪ್ರತಿ ದಿವಸ ಒಂದ್ ನೂರ ಐವತ್ತು ಎರಡ್ನೂರು ಕೆ ಜಿ ಅಷ್ಟು ಕಟ್ ಮಾಡ್ಕೊಂಡು ಅವ್ರ ಅಂಗಡಿ ಕಳಿಸ್ತೀವಿ. ಅವ್ರು ಏನು ಮಾಡಿದ್ರು ಬರ್ ಅಲ್ಲಿ ಹೋಲ್ಸೇಲ್ ಡೀಲರ್ ಕೊಡುವಂಥ ರೇಟಿಗೆ ಅವ್ರು ಕೊಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನನಗೆ ಆ ಇಪ್ಪತ್ತೈದು ಅವ್ರು ಬೇಡಿದ್ರು, ಇಪ್ಪತ್ತರಿಂದ ಇಪ್ಪತ್ತು ಬೇಡಿ ಇಪ್ಪತ್ತು ರೂಪಾಯಿ ಬೇಡಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಅದು ಮೂವತ್ತೈದರಿಂದ ನಲವತ್ತರ ತನಕ ನನಗೆ ರೇಟ್ ಬಂತು.
ಹೋಲ್ಸೇಲ್. ಹ್ಮ್ ಹ್ಮ್ ಹ್ಮ್
ನಾನು ಇಲ್ಲಿ ಖರ್ಚು ಮಾಡಿದ್ದನ್ನು ತೆಗೆದ್ರು ಸಹಿತ ಎವರೇಜ್ ಆಗಿ ಮೂವತ್ತು ರೂಪಾಯಿ ನನಗೆ ಒಂದು ಕೆ ಜಿಗೆ ಸಿಕ್ತು.
ಓಹೋ ಹೋ ಹೋ ಒಳ್ಳೆ ರೇಟ್ ಸಿಕ್ಕ ಸರ್.
ಒಳ್ಳೆ ರೇ- ಒಳ್ಳೆ ರೇಟ್ ಅನ್ಲಿಲ್ಲ ಅಂದ್ರೂ ಸಹಿತ ಒಟ್ಟು ಹಾನಿದಾಯ ಏನು ನನಗೆ ಲಾಸ್ ಅಂತ ಮಾಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹೆಚ್ಚಿನ ರೇಟ್ ಸಿಗ್ತಾವೆ, ಐವತ್ತು ಅರವತ್ತು ಎಪ್ಪತ್ತು ತನಕ ಹೋದಂಥ ಉದಾಹರಣೆಗಳು ಇದಾವೆ.
ಹ್ಮ್ ಹ್ಮ್ ಫಸ್ಟ್ ಕಟಿಂಗ್ನಾಗೆ ಅಂದಾಜು ಎಷ್ಟು ಆದಾಯ ಆಗ್ಯದ ಸರ್?
ನಾ ಫಸ್ಟ್ ಕಟ್ಟಿದ ನೋಡಿ ಮೂವತ್ತು ರೂಪಾಯಿದಂಗೆ ಹಿಡಿದ್ರೆ ನನಗೆ ಮೂರು ಟನ್ ಬೆಳೀತು ಸರ್. ತೊಂಬತ್ತು ಸಾವಿರ ರೂಪಾಯಿ ನನಗೆ ಆದಾಯ ಬಂತು.
ಹ್ಮ್ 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 ಈಗ ವ- ಅಂದ್ರೆ ಈಗ ಕಟಾವಿಂದ ಕಟಾವಿಗೆ ಇನ್ನೂ ಈಲ್ಡ್ ಜಾಸ್ತಿ ಬರ್ತದೆ.
ಹೆಚ್ಚಾಗ್ತದೆ. ಇನ್ನು ಆ ಈ ಈ ಕಟಾವು ಕಡಿಮೆ ಅಂದ್ರೂ ಐದರಿಂದ ಆರು ಟನ್ ಬರ್ಬೋದು.
ಓಹೋ ಹೋ ರೇಟ್ ಮಾಡಿ.
ಆ ರೇಟ್ ಮ್ಯಾಗಿಂದ ಡಿಪೆಂಡ್.
ಈ ಪಪ್ಪಾಯ ನುಗ್ಗಿದ್ದು ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಸರ್ ಈಲ್ಡಿಂಗ್?
ಈಗ ಪಪ್ಪಾಯ ಮತ್ತು ನುಗ್ಗಿ ಹಾಕಿ ಒಂದು ಐದು ಐದು ತಿಂಗಳಾಯ್ತು ಈಗ.
ಹ್ಮ್
ಈಗ ನುಗ್ಗಿ ಎಲ್ಲ ಹೂ ಬಿಡುವ ಹಂತದಾಗ ಅದಾವ, ಪಪ್ಪಾಯ ಸಹಿತ ಹೂ ಬಿಡುವ ಹಂತದಾಗ ಅದಾವ.
ಹ್ಮ್ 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 ಹಾಂ ರೀ
ಆ ಕೆಲವು ಗಿಡ ಕಾಯಿ ಹೋಗಿದಾವ ರೀ. ಆಮೇಲೆ ಇನ್ನೊಂದು ತಿಂಗಳಿಗೆ ಅಂದ್ರೆ ಪಪ್ಪಾಯ ಆಯ್ತು ನುಗ್ಗಿ ಆಯ್ತು ನಮ್ಗೆ ಇನ್ಕಮ್ ಕೊಡಕ್ಕೆ ಸ್ಟಾರ್ಟ್ ಆಗ್ತದೆ.
ಸ್ಟಾರ್ಟ್ ಆಗ್ತದೆ ರೀ. ಈಗ Karibevu ರೆಗ್ಯುಲರ್ ಇನ್ಕಮ್ ಇರ್ತದೆ ರೀ, ಅದ್ರ ಜೊತೆಗೆ ಪಪ್ಪಾಯ ನುಗ್ಗಿದ್ದು ಬರ್ತದೆ.
ಹಾಂ, ಇವೆರಡು ಎರಡು ಸಲ ಆಗಿ ಬರ್ತವೆ.
ಹಾಂ ಹಾಂ
ಎರಡು ಸಲ ಬರೋದ್ರಿಂದ ಮೇಲೆ ಎಲ್ಲ ಮಾಡಿದ ಖರ್ಚು ಅದ್ರದ್ದು ಎರಡು ದಾಟಿಸಿ ಹೋದ್ರೆ ಅದೇ ಕರಿಬೇವು ಉತ್ಪನ್ನ ಏನೈತಿ ನನಗೆ ನಿವ್ವಳವಾಗಿ ಉಳಿತಾಯ.
ಹ್ಮ್ ಹ್ಮ್ ಈಗ ಒಂದು ಸತಿ Karibevu ಕಟಿಂಗ್ ಮಾಡಿದ್ಮೇಲೆ ಆ, ಮತ್ತೆ ಎಷ್ಟು ದಿನಕ್ಕೆ ನಿಮ್ಗೆ ಮಾ ಕಟಿಂಗ್ ಬರ್ತದೆ ಸರ್?
ಮೂರು ತಿಂಗಳು ಮೂರು ತಿಂಗಳು ಪ್ರತಿ ಮೂರು ತಿಂಗಳು ಕಟಾವು ಮಾಡ್ಬೋದು, ಮಾ ಹಾರ್ವೆಸ್ಟ್ ಮಾಡ್ಬೋದು
ಮೂರು ತಿಂಗಳು. ಅಂದ್ರೆ ಪ್ರತಿ ಮೂರು ತಿಂಗಳು ಒಂದ್ಸತಿ ನೀವು ಹಾರ್ವೆಸ್ಟ್ ಮಾಡ್ಬೋದು. ಹ್ಮ್, ಅಂದ್ರೆ ನೀವು ಸ್ವಲ್ಪ ಸ್ವಲ್ಪ ಮಾಡಿದ್ರೆ ವರ್ಷ ಪೂರ್ತಿನೂ ಮಾಡ್ಬೋದು ಒಂದ್ ಕಡೆಯಿಂದ.
ಮಾಡ್ಬೋದು. ಮಾರ್ಕೆಟಿಗೆ ರೆಗ್ಯುಲಾರಿಟಿ ಉಳಿದಿದೆ ಅದು.
ಓಹೋ ಹೋ ಓಹೋ.
ಅದೇ ಉದ್ದೇಶದಿಂದ ಇನ್ನು ಮತ್ತೆ ಈ ವರ್ಷ ಎರಡು ಎಕರೆ ಮಾಡೋ ವಿಚಾರ ಆಗತ್ತೆ.
ಹಾ ಹಾ ಹಾ. ಇನ್ನೂ ಎರಡು ಎಕರೆ ಮಾಡು.
ಹೌದು, ಅಂದ್ರೆ ಆ ಮಾರ್ಕೆಟ್ಗೆ ಆ ಅಂಗಡಿಗೆ ನನ್ನ Karibevu ಇವತ್ತು ಇಲ್ಲ ಅನ್ಬಾರ್ದು ಅವರು.
ಹಾ ಹಾ.
ಅಂದ್ರೆ ರೆಗ್ಯುಲರ್ ಗಿರಾಕಿಗಳನ್ನ ಅವ್ರು ಹಿಡ್ಕೊಳ್ಬೇಕು. ಆಮೇಲೆ ಅದರಿಂದ ನಮಗೂ ಅನುಕೂಲ ಆಕೈತಿ, ಅವ್ರಿಗೂ.
ಅವ್ರಿಗೆ ಅನುಕೂಲ. ಅಂದ್ರೆ ಒಂದ್ ಕಡೆಯಿಂದ ಕಟಾವ್ ಮಾಡ್ಕೊಂತ ಬಂದ್ರೆ ಪ್ರತಿದಿನ ವರ್ಷ ಪೂರ್ತಿ ಮಾಡ್ತಾನೆ ಇರ್ಬೋದು.
ಹಾ, ಮಾಡ್ತಾನೆ ಇರ್ಬೇಕು.
ಈ ಕಡೆ ಮಾಡ್ಕೊಂಡು ಹೋಗ್ತಾ ಇದ್ರೆ ಈ ತ- ಬೆ- ಈ ಕಡೆ ಬೆಳಿತಾ ಇರ್ತದೆ.
ಹೌದು ಹೌದು, ಬರ್ತಾ ಬರ್ತಿರ್ಬೇಕು.
ಓಹೋ, ಒಂಥರ ಪುದೀನ ತರ, ಪುದೀನ ಕೃಷಿ ತರ.
ಹಾ, ಒಂದು ಸರ್ಕಲ್ ಇದು, ಪುದೀನ ಥರ, ಪುದೀನ ಥರ. ಹ್ಞೂ.
ಒಳ್ಳೆ ಅನುಕೂಲ, ಒಳ್ಳೆ ಐಡಿಯಾ ಮತ್ತು ಒಳ್ಳೆ ಅನುಕೂಲ ಸರ್. ನಿಮ್ಮ ಐಡಿಯಾಕ್ಕೆ ಹ್ಯಾಟ್ಸಪ್ ಹೇಳ್ಬೇಕು.
ನಮಸ್ಕಾರ, thank you sir.
ನಮಸ್ಕಾರ.